ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 333 ಆಫರ್ ಈ ಒಂದು ತಿಂಗಳು 25ನೇ ತಾರೀಕುವರೆಗೂ ಇರುತ್ತೆ. ಈ ಒಂದು 25th ವರೆಗೂ ನೀವು ಈ ಒಂದು 333 ರುಪೀಸ್ಗೆ ನೀವು ಪೇ ಮಾಡಿ ಆದಷ್ಟು ಈ ಒಂದು ಆಫರ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಈ ಒಂದು ಆಫರ್ ಮುಗಿದ ಮೇಲೆ ನಾನು ಯಾವುದೇ ಕಾರಣಕ್ಕೂ ಯಾರೇ ಹೇಳಿದ್ರು ಈ ಒಂದು 333 ರುಪೀಸ್ಗೆ ನಾನು ಆಫರ್ನ ರನ್ ಮಾಡೋದಿಲ್ಲ. ಓಕೆ, ಸೊ ಎಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ಜೊತೆಗೆ ಮ್ಯಾರೇಜ್ ಆಗಿದೆ ಅಂದ್ರೂ ಕೂಡ ಅಥವಾ ಮ್ಯಾರಿಡ್ ಇದ್ದೀರಾ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮ್ಗೆ ರೆಸೊನೇಟ್ ಆಗುತ್ತೆ. ಸೊ ನಿಮ್ಮ ಪಾರ್ಟ್ನರ್ ಅವರ ಲೇಟ್ ನೈಟ್ ಥಾಟ್ಸ್ ಏನು, ನಿಮ್ಮ ಪಾರ್ಟ್ನರ್ ತಡರಾತ್ರಿಯಲ್ಲಿ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ ನಿಮ್ಮ ಬಗ್ಗೆ, ನಿಮ್ಮ ರಿಲೇಶನ್ಶಿಪ್ ಬಗ್ಗೆ ಅವ್ರಿಗೆ ಏನೆಲ್ಲ ಥಾಟ್ಸ್ ಇದೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Oh my god. So bottom of the card Nine of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನೈನ್ ಆಫ್ ಕಪ್ಸ್ ಇದೆ bottom of the card, and Eight of Swords, Queen of Wands, Page of Cups, okay, and ಅದ್ರ ಜೊತೆಗೆ Seven of Swords. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ಸೆವೆನ್ ಆಫ್ ಸೋರ್ಡ್ಸ್ ಇದೆ, ಏಟ್ ಆಫ್ ಸೋರ್ಡ್ಸ್ ಇದೆ. ಇವೆರಡು ಸೋರ್ಡ್ ಕಾರ್ಡ್ ಇರೋದ್ರಿಂದ I am strongly getting that energy. ನೀವೆಲ್ಲಿ ದೂರ ಆಗ್ಬಿಡ್ತೀರಾ, ಈ ಒಂದು ಸಂಬಂಧ ಎಲ್ಲಿ ದೂರ ಆಗ್ಬಿಡುತ್ತೆ ಅಥವಾ ನಿಮ್ಮಿಂದ ಎಲ್ಲಿ ನಾನ್ ದೂರ ಆಗ್ಬಿಡ್ತೀನಿ ಅಂತ ಹೇಳಿ ಈ ಒಂದು ವ್ಯಕ್ತಿಗೆ ತುಂಬಾನೇ ಭಯ ಇದೆ, ಫಿಯರ್ ಇದೆ. ಸೊ ಎಲ್ಲಿ ನಮ್ಮಿಬ್ರ ಮಧ್ಯ ಮೂರನೇ ವ್ಯಕ್ತಿಗಳೆಲ್ಲ ಬಂದು ಇನ್ಫ್ಲುಯೆನ್ಸ್ ಮಾಡಿ ನಮ್ಮ ಇಬ್ಬರನ್ನ ಮ್ಯಾನ್ಪುಲೇಟ್ ಮಾಡಿ ನಮ್ಮಿಬ್ಬರನ್ನ ಎಲ್ಲಿ ಸಪ್ರೇಟ್ ಮಾಡ್ಬಿಡ್ತಾರೆ ಅನ್ನೋ ಒಂದು ಭಯ ತುಂಬಾನೇ ಒಂದು ವ್ಯಕ್ತಿಗೆ ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ this person feel very much depend on you. So ನಿಮ್ಮಲ್ಲಿ ತುಂಬಾನೇ ಡಿಪೆಂಡ್ ಆಗಿದ್ದಾರೆ, ತುಂಬಾ ಪ್ರೀತಿ ಮಾಡಿದ್ದಾರೆ, ತುಂಬಾನೇ ಕೇರ್ ಮಾಡಿದ್ದಾರೆ. And in the same time ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ತುಂಬಾನೇ ಎಮೋಷನಲ್ ಆಗಿ ಅಟ್ಯಾಚ್ಡ್ ಆಗೋಗ್ಬಿಟ್ಟಿದ್ದಾರೆ. ಸೊ ನಿಮ್ಮಿಬ್ರ ಮಧ್ಯೆ ಎಷ್ಟು ಮಟ್ಟಿಗೆ ಒಂದು ಅಟ್ಯಾಚ್ಮೆಂಟ್ ಇದೆ ಅಂತ ಅಂದ್ರೆ, ಸೊ ನೀವಿಬ್ರು ಇವಾಗ ಒಂದ್ ಕ್ಷಣಕ್ಕೂ ಮಾತಾಡಿರ್ತೀರಾ, ಸೊ ಮತ್ತೆ ನೀವಿಬ್ರು ಮಾತಾಡ್ಬೇಕು ಅಂತ ಅನ್ಸ್ತಾ ಇರುತ್ತೆ ನಿಮ್ಗೆ. ಇದೆಲ್ಲ ಒಂದು ಕೂಡ ನೋಡಿ, ಎಲ್ಲಾ ರಿಲೇಶನ್ಶಿಪ್ ಅಲ್ಲೂ ಪ್ರತಿದಿನ ಕಾನ್ವರ್ಸೇಷನ್ ನಡೆಯುತ್ತೆ, ಮೆಸೇಜ್ಗಳು ಮಾಡ್ಬೇಕಂತ ಏನೂ ಇರೋದಿಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ತುಂಬಾ ಅಪಾರವಾದಂತ ಪ್ರೀತಿ ಇದೆ. ತುಂಬಾನೇ ಒಂದು ವ್ಯಕ್ತಿಗೆ emotionally, physically, mentally this person feel very much attached to you. So ಎಲ್ಲೋ ಒಂದ್ ಕಡೆ ಒಂದ್ ವ್ಯಕ್ತಿಗೆ ಯಾವ ತರ ಅನ್ಸುತ್ತೆ ಅಂದ್ರೆ, ನೀವೇನಾದ್ರೂ ಅವ್ರ ಜೊತೆ ಮಾತಾಡಿಲ್ಲ ಅಥವಾ ನೀವೇನಾದ್ರೂ ಅವ್ರನ್ನ ಸ್ವಲ್ಪ ಮಟ್ಟಿಗೆ ಏನಾದ್ರೂ ಇಗ್ನೋರ್ ಮಾಡಿದ್ರೆ, ಅವಾಯ್ಡ್ ಮಾಡಿದ್ರೆ, ನಮ್ಮಿಬ್ರ ಮಧ್ಯೆ ಏನೋ ಒಂದು ತುಂಬಾ ದೂರ ದೂರ ಆಗೋಗ್ಬಿಡ್ತೀವಿ ಅನ್ನೋ ಲೆವೆಲ್ಗೆ ಒಂದ್ ವ್ಯಕ್ತಿಗೆ ಫೀಲ್ ಇರುತ್ತೆ. ಬಟ್ ಅವ್ರಿಗೆ ಭಯ ಇರೋದು, ಫಿಯರ್ ಇರೋದು ಅವರು ನಿಮ್ಮ ಹತ್ರ ತೋರಿಸ್ಕೊಳಲ್ಲ. ಸೊ ನೀನು ಇಲ್ಲ ಅಂದ್ರು, ನೀನ್ ಇಲ್ದೇ ಇದ್ರು ನನ್ನ ಜೀವನದಲ್ಲಿ ನಾನು ಬದುಕ್ತೀನಿ ಅಂತ ಅವರು ನಿಮ್ಮ ಹತ್ರ ಸುಮ್ನೆ ಹೇಳ್ತಾರೆ. ಬಿಟ್ರೆ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಕಳ್ಕೊಂಡು, ನಿಮ್ಮ ಪ್ರೀತಿನ ಕಳ್ಕೊಂಡು ಡೆಫಿನೆಟ್ಲಿ ಆಪೋಸಿಟ್ ಆಗಿ definitely this person can not live without you ಅಂತ ನಾನು ಹೇಳ್ಬೋದು. ಬಟ್ ಡೆಫಿನೆಟ್ ಆಗಿ ನಾನು ಏನ್ ಹೇಳ್ಬೋದು ಅಂತ ಅಂದ್ರೆ, this person feel very much safe in this connection. So ತುಂಬಾನೇ ಸೇಫ್ ಫೀಲ್ ಮಾಡ್ತಾರೆ. ನನ್ನ ವ್ಯಕ್ತಿ ಎಲ್ಲೇ ಹೋದ್ರೂ ನನ್ನ ವ್ಯಕ್ತಿ ನನ್ನ ವ್ಯಕ್ತಿಯಾಗೆ ಉಳಿದಿರ್ತಾರೆ ಬಿಟ್ರೆ ನನ್ನ ವ್ಯಕ್ತಿ ಯಾವುದೇ ಕಾರಣಕ್ಕೂ ನನಗೆ ಮೋಸ ಮಾಡಲ್ಲ, ಚೀಟಿಂಗ್ ಮಾಡಲ್ಲ, ಯಾವುದೇ ಕಾರಣಕ್ಕೂ ನಂಬಿಕೆ ದ್ರೋಹ ಮಾಡಲ್ಲ ಅನ್ನೋ ಒಂದು ಸ್ಟ್ರಾಂಗ್ ಬಿಲೀಫ್ ನಿಮ್ಮ ಮೇಲಿದೆ. ಅವರು ನಿಮ್ಮನ್ನ ಆಕ್ಚುಲಿ ತುಂಬಾನೇ ಬ್ಲೈಂಡ್ ಆಗಿ ನಂಬ್ತಾರೆ, ಬಿಲೀವ್ ಮಾಡ್ತಾರೆ. This person feel very much drawn to you. ಪ್ರತಿ ಸತಿನೂ ಕೂಡ ನೀವೇನಾದ್ರೂ ಅವ್ರನ್ನ ಲೈಕ್ ನೀವೇನಾದ್ರೂ ಬ್ಯುಸಿ ಇರ್ತೀರಾ, ಅವ್ರೇನಾದ್ರೂ ಕಾಲ್ ಮಾಡಿದಾಗ, ಮೆಸೇಜ್ ಮಾಡಿದಾಗ ನೀವೇನಾದ್ರೂ ಸರಿಯಾಗಿ ರಿಪ್ಲೈ ಮಾಡಿಲ್ಲ ಅಂದ್ರೂ ಕೂಡ ತುಂಬಾ ಭಯ ಆಗುತ್ತೆ. ಬಟ್ ಡೆಫಿನೆಟ್ ಆಗಿ ಆ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಪ್ರೀತಿ ಇದೆ. ಸೊ ಆ ಒಂದು ವ್ಯಕ್ತಿ ಪ್ರೀತಿನ ತೋರ್ಸಕ್ಕಾಗಲ್ಲ ಅಥವಾ ಪ್ರೀತಿ ಇದೆ ಅಂತ ಅವರು ಹೇಳ್ಕೊಳಲ್ಲ. ಬಟ್ ಈ ಒಂದು ವ್ಯಕ್ತಿ ಡೆಫಿನೆಟ್ ಆಗಿ ಅವರು ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ. ಅವ್ರ ಲೈಫಲ್ಲಿ ಈ ಹಿಂದೆ ತುಂಬಾನೇ ಮಲ್ಟಿಪಲ್ ಬ್ರೇಕಪ್ಸ್ ಆಗಿರ್ಬೋದು, ಆ ಮಲ್ಟಿಪಲ್ ರಿಲೇಶನ್ಶಿಪ್ ಇಂದ ಆಚೆಗೆ ಬಂದು ಒಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ನ ಅವ್ರು ಮಾಡಿದ್ದಾರೆ. ಸೊ ನಿಮ್ಮನ್ನ ನೋಡಿದಾಗ, ನಿಮ್ಮನ್ನ ಅವ್ರ ಲೈಫಲ್ಲಿ ಭೇಟಿ ಮಾಡಿದಾಗ, ಇದ್ರೆ ಈ ಒಂದು ವ್ಯಕ್ತಿ ತರ ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕು, ಇದ್ರೆ ಜೀವನದಲ್ಲಿ ಇವ್ರ ತರ ಇರ್ಬೇಕು ಅನ್ನೋ ಒಂದು ಲೆವೆಲ್ಗೆ ಅವ್ರಿಗೆ ನಿಮ್ಮ ಮೇಲೆ ತುಂಬಾನೇ ಅಟ್ಯಾಚ್ಮೆಂಟ್ ಇದೆ. So definitely this person feel ನಾನು ತುಂಬಾನೇ ಪುಣ್ಯ ಮಾಡಿದೀನಿ, ಲಕ್ಕಿ ಫೀಲ್ ಮಾಡ್ತಾ ಇದ್ದಾರೆ ನಿಮ್ಮ ವ್ಯಕ್ತಿ. ಸೊ ಪುಣ್ಯ ಮಾಡಿದ್ರೆ ಮಾತ್ರ ಇಂಥ ವ್ಯಕ್ತಿ ನಂಗೆ ಜೀವನದಲ್ಲಿ ಸಿಗಕ್ಕೆ ಸಾಧ್ಯ. ಈ ತರ ಒಂದು ವ್ಯಕ್ತಿ ಸಿಕ್ಕಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ನನ್ನ ಜೀವನದಲ್ಲಿ ಇವತ್ತು ಇಷ್ಟು ಮಟ್ಟಿಗೆ ಪ್ರೀತಿಯಲ್ಲಿ ಕಳ್ಕೊಂಡೇನೋ ಆಗೋಗ್ಬಿಡ್ತಿದ್ದೆ. ಬಟ್ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಬಂದ್ರು, ಒಂದು ಕಹಿ ಘಟನೆಗಳ ನಂತರ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಸಿಕ್ಕಿದ್ದಾರೆ. ಈ ಒಂದು ವ್ಯಕ್ತಿನ ನಾನು ಯಾವುದೇ ಕಾರಣಕ್ಕೂ ಕಳ್ಕೋಬಾರ್ದು, ಇವ್ರನ್ನ ಕಳ್ಕೊಂಡ್ರೆ ನನ್ನ ಲೈಫ್ is completely gone, ಈ ರೀತಿ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ತುಂಬಾನೇ ನಿಮ್ಗೆ ಆದಷ್ಟು ಬೇಗ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ. Because ನಂಗೆ ಪೇಜ್ ಆಫ್ ಕಪ್ಸ್ ಇದೆ. ಸೊ ಯಾರೆಲ್ಲ ಇನ್ನೂ ಮ್ಯಾರೇಜ್ ಆಗಿಲ್ಲ, ಮದ್ವೆ ಆಗಿಲ್ಲ, ಡೆಫಿನೆಟ್ಲಿ this person feel ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು, ಮ್ಯಾರೇಜ್ ಬಗ್ಗೆ ಮಾತಾಡಬೇಕು. ಸೊ ತುಂಬಾ ಲಾಂಗ್ ಟೈಮ್ ಇಂದ ನೀವು ಇನ್ನೂ ರಿಲೇಶನ್ಶಿಪ್ ಬಗ್ಗೆ ಏನೇ ಇದ್ದೀರಾ, ನೀವೇನಾದ್ರೂ ಮ್ಯಾರೇಜ್ ಬಗ್ಗೆ ಮಾತಾಡಿದ್ರೆ ಒಂದು ವ್ಯಕ್ತಿ ಡೈವರ್ಟ್ ಮಾಡ್ತಾ ಇದ್ರು. ಬಟ್ ಇವಾಗ ಅವ್ರಿಗೆ ಫೀಲ್ ಆಗ್ತಾ ಇದೆ, ಡೆಫಿನೆಟ್ಲಿ ನಾನು ನನ್ನ ವ್ಯಕ್ತಿಗೆ ಟೈಮ್ ಕೊಡಬೇಕು. ಅದೇ ಪ್ರಕಾರ ನೀವಿಬ್ರು ಲಾಂಗ್ ಟೈಮ್ ಆಗ್ತಾ ಬರ್ತಾ ಇದೆ.
ನೀವಿಬ್ರು ಮೀಟ್ ಮಾಡಿ ಮಾತಾಡಿ. ಸೊ ತುಂಬಾ ಲಾಂಗ್ ಟೈಮ್ ಆಗ್ತಾ ಬರ್ತಾ ಇದೆ, ಅಥವಾ ಟೈಮ್ ಸ್ಪೆಂಡ್ ಮಾಡಿ, ಅಥವಾ ನೀವು ಎಲ್ಲಾದ್ರೂ ಆಚೆ ಹೋಗಿನೇ ತುಂಬಾ ಲಾಂಗ್ ಟೈಮ್ ಆಗ್ತಾ ಬರ್ತಾ ಇದೆ. ಸೊ ಅದಕ್ಕೂ ಅವ್ರು ಪ್ಲಾನ್ ಮಾಡ್ತಿದ್ದಾರೆ. ಸೊ ಕಮಿಂಗ್ ಡೇಸ್ ಅಲ್ಲಿ ನನ್ನ ವ್ಯಕ್ತಿ ಜೊತೆಗೆ ಒಂದು ಕ್ವಾಲಿಟಿ ಟೈಮ್ ನ ಸ್ಪೆಂಡ್ ಮಾಡಬೇಕು, ಇವ್ರಿಗೆ ಇಷ್ಟ ಬಂದಂಗೆ ನಾನ್ ಇರ್ಬೇಕು. ಯಾಕೆಂತಂದ್ರೆ ನೀವು ಪ್ರತಿ ಸತಿನೂ ಕೂಡ ಅವ್ರು ಇಷ್ಟಪಟ್ಟಾಗೆ ಇದ್ದೀರಾ, ಅವ್ರ ಜೊತೆಗೆ ನೀವು ಏನೇ ಆದ್ರೂ ಕೂಡ ಕಷ್ಟಕ್ಕೆ ಕೈ ಹಿಡ್ದಿದ್ದೀರಾ ಅಂಡ್ ಪ್ರತಿ ಸತಿನೂ ಕೂಡ ನೀವು ಕೈ ಜೋಡಿಸಿದ್ದೀರಾ ಒಂದು ರಿಲೇಶನ್ಶಿಪ್ ಅಲ್ಲಿ. ಸೊ ಇದೇ ರೀತಿ ಒಂದು ವ್ಯಕ್ತಿಗೆ ಯಾವ ತರ ಫೀಲ್ ಆಗ್ತಾ ಇದೆ ಅಂತ ಅಂದ್ರೆ, ನಾನು ನನ್ನ ವ್ಯಕ್ತಿಯ ಮಾತು ಯಾವಾಗ ಕೇಳ್ತೀನಿ, ಅವ್ರ ಜೊತೆಗೆ ನಾನು ಯಾವಾಗ ಫ್ಯಾಮಿಲಿ ಮಾಡ್ಕೋತೀನಿ, ನಂದೇ ಆದಂತ ಒಂದು ಫ್ಯಾಮಿಲಿ ಸಂಸಾರ ಯಾವಾಗ ನಡೆಯುತ್ತೆ. ಪ್ರತಿ ಸತಿನೂ ಕೂಡ ಈ ಒಂದು ವ್ಯಕ್ತಿ ಲೈಕ್ ಫೀಲ್ ಮಾಡ್ತಾರೆ. This person feel very much happy. ಯಾಕೆಂತಂದ್ರೆ ನೀವು ಅವ್ರಿಗೆ ಫ್ರೀಡಮ್ ಕೊಟ್ಟಿದ್ದೀರಾ, ಯಾವುದೇ ಕಾರಣಕ್ಕೂ ನೀವು ಅವರ ಪ್ರೈವಸಿ ಟೈಮ್ನ ನನಗೆ ಕೊಡು ಅಂತ ನೀವು ಕೇಳೋದಿಲ್ಲ. ಸೊ ಅವ್ರು ಕಾಲ್ ಮಾಡಿದಾಗ, ಮೆಸೇಜ್ ಮಾಡಿದಾಗ ನೀವು ರಿಪ್ಲೈ ಮಾಡ್ತೀರಾ, ಅಥವಾ ಸುಮ್ಮನೆ ಆದ್ರೂ ನೀವು ಅನ್ನೆಸೆಸರಿ ಆಗಿ ಅವ್ರಿಗೆ ಕಾಲ್ ಮಾಡೋದು, ಜಗಳ ಮಾಡೋದು, ಈ ರೀತಿ ಎಲ್ಲ ಮಾಡೋದಿಲ್ಲ. ಬಟ್ ಆ ಒಂದು ವ್ಯಕ್ತಿ ಸುತ್ತಮುತ್ತ ಕೆಲವೊಂದು ರಿಲೇಶನ್ಶಿಪ್ ನ ನೋಡಿದಾಗ ತುಂಬಾನೇ ಹೆಸಿಟೇಷನ್ ಪಡ್ತಾರೆ. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಮಾತಾಡ್ತಾ ಇಲ್ಲ, ಹಂಗೆ ನನ್ನ ವ್ಯಕ್ತಿ ನನ್ನ ಜೊತೆಗೆ ಅವ್ರು ಪ್ಯೂರ್ ಆಗೇ ಇದ್ದಾರೆ, ಆನೆಸ್ಟಿ ಆಗೇ ಇದ್ದಾರೆ. So this person feel you are very genuine. So ನೀವು ತುಂಬಾನೇ ಜೆನ್ಯೂನ್ ಆಗಿದ್ದೀರಾ ಅಂತ ಅವ್ರಿಗೆ ಫೀಲ್ ಆಗುತ್ತೆ. And because Queen of Wands ಇದೆ, ಸೊ ಕ್ವೀನ್ ಆಫ್ ವಾಂಡ್ಸ್ ಇರೋದ್ರಿಂದ definitely this person feel very strong bond with you. And ತುಂಬಾನೇ ನೀವು ನೋಡಕ್ ಅಟ್ರಾಕ್ಟಿವ್ ಆಗಿದ್ದೀರಾ, ನಿಮ್ಮ ಪರ್ಸನಾಲಿಟಿ ತುಂಬಾ ಅಟ್ರಾಕ್ಟಿವ್ ಆಗಿದೆ. And this person feel very much jealous. So some time ನಿಮ್ಮ ಔರಾನ ನೋಡಿದಾಗ, ನಿಮ್ಮ ನಡವಳಿಕೆನ ನೋಡಿದಾಗ ತುಂಬಾ ಸತಿ ಅವ್ರಿಗೆ ಜೆಲೆಸ್ ಫೀಲ್ ಆಗುತ್ತೆ. ಯಾಕಂತಂದ್ರೆ the way you speak, the way you talk, the way you style, ಅದೆಲ್ಲನೂ ಕೂಡ ತುಂಬಾನೇ ನೋಡಿದಾಗ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸೋದ್ರಿಂದ ಒಂದು ವ್ಯಕ್ತಿ ಸ್ವಲ್ಪ ಜೆಲಸ್ ಆಗುತ್ತೆ. ಇವ್ರು ನನ್ಗಿಂತ ನೋಡಕ್ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ, ನಾನೇ ಅವ್ರ ಮುಂದೆ ಏನು ಅಲ್ಲ, so I am not deserving to be with this partner ಅಂತ ಕೆಲವೊಂದ್ಸತಿ ಅವರ ಒಂದು ಸ್ಟೈಲ್ ನೋಡಿದಾಗ ಅದೆಲ್ಲ ನಿಮ್ಗೆ ಅನ್ಸುತ್ತೆ. ಬಟ್ ಈ ಒಂದು ವ್ಯಕ್ತಿ ಪ್ರತಿ ಸತಿನೂ ನಿಮ್ಮನ್ನ ಅಡ್ಮೈರ್ ಮಾಡಿದಾರೆ ಬಿಟ್ರೆ ಯಾವುದೇ ಕಾರಣಕ್ಕೂ ನಿನ್ನ ಸ್ಟೈಲ್ ಬದಲಾಯಿಸ್ಕೊ ಈ ರೀತಿ ಎಲ್ಲ ಹೇಳೇ ಇಲ್ಲ. Because this is the like form of love. So ಅವರು ನಿಮ್ಗೆ ಏನ್ ಪ್ರೀತಿ ಕೊಡ್ತಿದಾರೆ ಆ ಒಂದು ಪ್ರೀತಿನಲ್ಲಿ ನಿಯತ್ತಾಗಿದ್ದಾರೆ, ಅದಕ್ಕೆ ಮಾತ್ರ ನಿಮಗೆ ಒಂದು ನಿಯತ್ತಾದಂತ ಪ್ರೀತಿ ಸಿಗ್ತಾ ಇದೆ. This is what I can feel. So Nine of Cups ಇದೆ. ಸೊ ನೈನ್ ಆಫ್ ಕಪ್ಸ್ ಇರೋದ್ರಿಂದ ಒಂದು ಕಂಪ್ಲೀಷನ್ ಕಾರ್ಡ್ ಬರ್ತಾ ಇದೆ. ಆದಷ್ಟು ಬೇಗ ಯಾರೆಲ್ಲ ಮ್ಯಾರೇಜ್ ಆಗಿಲ್ಲ ಇನ್ನು, ಸೊ ಒಂದು ಲಾಂಗ್ ಟರ್ಮ್ ಕಮಿಟ್ಮೆಂಟ್ ನಿಮಗೋಸ್ಕರ ಕಾಯ್ತಾ ಇದೆ. And definitely guys, this person definitely gonna marriage to you. ನಿಮ್ಮನ್ನ ಆದಷ್ಟು ಬೇಗ ಅವರು ಮ್ಯಾರೇಜ್ ಮಾಡ್ಕೋತಾರೆ, ಮದ್ವೆ ಮಾಡ್ಕೋತಾರೆ. ಸೊ ತುಂಬಾನೇ ಒಂದು ವ್ಯಕ್ತಿ ಕನ್ಸ್ ಕಾಣ್ತಿದ್ದಾರೆ. This person is every day, every time this person is dreaming about you, about this connection ಅಂತ ಹೇಳ್ಬೋದು. ಸೊ ಸ್ಟಾರ್ಟಿಂಗ್ ಅಲ್ಲಿ ಆ ಒಂದು ವ್ಯಕ್ತಿಗೆ ಅಷ್ಟೊಂದು ಅವ್ರಿಗೆ ನಿಮ್ಮ ಮೇಲೆ ಒಂದು ಫೀಲ್ ಅಥವಾ ಯಾವ್ದೇ ರೀತಿ ಒಂದು ಅಟ್ರಾಕ್ಷನ್ ಇರ್ಲಿಲ್ಲ. ಸೊ ಜಸ್ಟ್ ಏನೋ ನನ್ನ ವ್ಯಕ್ತಿ ಇದ್ದಾರೆ ಇದ್ದಾರೆ ಈ ರೀತಿ ಅವ್ರಿಗೆ ಫೀಲ್ ಆಗ್ತಾ ಇತ್ತು. ಬಟ್ ಇವಾಗ ನಿಮ್ಮ ಜೊತೆಗೆ ಇಷ್ಟು ವರ್ಷಗಳ ಕಾಲ ಇದ್ದಾರೆ, ಇಷ್ಟು ದಿನಗಳ ಕಾಲ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ. So this person feel very much happy. ಇಷ್ಟು ವರ್ಷ ಈ ಒಂದು ವ್ಯಕ್ತಿ ಜೊತೆಗಿದ್ನ, ಇಷ್ಟೊಂದೆಲ್ಲ ಅವ್ರ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದೀನ, ಅಥವಾ ನೀವೇನಾದ್ರೂ ಅವ್ರ ಜೊತೆ ಕಾಲ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ ಅಂತಂದ್ರೆ this person start to feel missing. So ತುಂಬಾನೇ ಮಿಸ್ಸಿಂಗ್ ಎನರ್ಜಿ ಫೀಲ್ ಮಾಡ್ತಾರೆ. ನನ್ನ ವ್ಯಕ್ತಿ ಯಾಕೆ ಇವತ್ತು ಇನ್ನೂ ಕಾಲ್ ಮಾಡಿಲ್ಲ, ಯಾಕೆ ಇನ್ನೂ ಮೆಸೇಜ್ ಮಾಡಿಲ್ಲ, ಅವ್ರಿಗೇನಾದ್ರೂ ಆಯ್ತಾ, ಏನಾದ್ರೂ ಪ್ರಾಬ್ಲಮ್ ನಡೀತಾ, ಈ ರೀತಿ ಎಲ್ಲ ನೆಗೆಟಿವ್ ಥಾಟ್ಸ್ ಎಲ್ಲ ಯೋಚನೆ ಮಾಡ್ತಾರೆ. ಬಟ್ ಜೆನ್ಯೂನ್ ಆಗಿ ನೀವು ಇದ್ರ ಈ ಒಂದು ವ್ಯಕ್ತಿನ ನಿಮ್ಮ ಜೊತೆಗೆ ಅಷ್ಟೇ ಜೆನ್ಯೂನ್ ಆಗಿದ್ದಾರೆ. ಸೊ ತುಂಬಾನೇ ಆ ಒಂದು ವ್ಯಕ್ತಿ ಬ್ಲೈಂಡ್ ಆಗಿ ನಿಮ್ಮನ್ನ ಬಿಲೀವ್ ಮಾಡಿದ್ದಾರೆ, ಬ್ಲೈಂಡ್ ಆಗಿ ಅವರು ನಿಮ್ಮನ್ನ ಇಷ್ಟಪಟ್ಟಿದ್ದಾರೆ. ಸೊ ಯಾವುದೇ ರೀತಿ ಹಿಂದೆ ಮುಂದೆ ನೋಡದೆ, ಒಂದು ಬ್ಯಾಕ್ ಗ್ರೌಂಡ್ ನ ನೋಡದೆ, definitely you feel very much connected with that person. And ತುಂಬಾನೇ ಈ ಒಂದು ವ್ಯಕ್ತಿಗೆ ಖುಷಿ ಆಗುತ್ತೆ, ಈ ಕಾಲದಲ್ಲೂ ಕೂಡ ಇಂಥ ವ್ಯಕ್ತಿಗಳು ಇರ್ತಾರ ಅಂತ. ಸೊ this person starting ಎಲ್ಲ ಅವರು ನಿಮ್ ಜೊತೆಗೆ ಅಥವಾ ನೀವು ಅವ್ರ ಜೊತೆಗೆ ಇರೋದನ್ನ ನೋಡಿ ಈ ಒಂದು ವ್ಯಕ್ತಿ ತುಂಬಾ ಆರ್ಟಿಫಿಷಿಯಲ್ ಆಗಿದ್ದಾರೆ ಅಂತ ಅನ್ಸಿದೆ. ಬಟ್ ಹೋಗ್ತಾ ಹೋಗ್ತಾ that is not artificial, that is your character ಅಂತ ಅವ್ರಿಗೆ ಗೊತ್ತಾದ್ಮೇಲೆ ಸೊ ತುಂಬಾನೇ ಅವ್ರಿಗೆ ಅದನ್ನ ಇಷ್ಟಪಡಕ್ಕೆ ಸ್ಟಾರ್ಟ್ ಮಾಡಿದ್ರು. ತುಂಬಾ ನಿಮ್ಮ ಮೇಲೆ ಪ್ರೀತಿ ಅವ್ರಿಗೆ ಹೆಚ್ಚಾಯ್ತು. ಸೊ ಇಲ್ಲಿ ತುಂಬಾ ಪ್ರೀತಿ ಇದೆ, ಆ ಪ್ರೀತಿನ ಈ ಒಂದು ವ್ಯಕ್ತಿ ಎಕ್ಸ್ಪ್ರೆಸ್ ಮಾಡ್ತಿಲ್ಲ, but definitely this person feel very like happy. So this person feel very much happy at this moment ಅಂತ ಹೇಳ್ತಾ God bless you guys.